ನಿಮ್ಮ ಜೀವನವನ್ನು ಬದಲಾಯಿಸಲು 52 ಅಭ್ಯಾಸಗಳು. ಪ್ರತಿ ವಾರ ಇತ್ತೀಚಿನ ಸಲಹೆಗಳನ್ನು Happiest Health ಮಾತ್ರ ಪಡೆಯಿರಿ. ಈ ಸರಳ ಹಂತಗಳನ್ನು ಅನುಸರಿಸಿ ಹಾಗೂ ಒಂದು ವರ್ಷದ ಒಳಗೆ ಆರೋಗ್ಯಕರ ಬದಲಾವಣೆಗಳನ್ನು ಗಮನಿಸಿ. ಅಭ್ಯಾಸ 11: ಸರಳ ವ್ಯಾಯಾಮಗಳನ್ನು ಮಾಡಿ ಮೊಣಕಾಲುಗಳನ್ನು ಬಲಪಡಿಸಿ. ಮೊಣಕಾಲಿನ ನೋವು ಎಂದರೆ ನಡೆದಾಡುವುದನ್ನು ತಪ್ಪಿಸಬೇಕು ಎಂದರ್ಥವಲ್ಲ. ಒತ್ತಡವನ್ನ ಹೆಚ್ಚಿಸದೆ ಮೊಣಕಾಲುಗಳಿಗೆ ಸಪೋರ್ಟ್ ನೀಡಲು ಹಾಗೂ ಬಲಪಡಿಸಲು 8 ಸರಳ ವ್ಯಾಯಾಮಗಳು ಇಲ್ಲಿವೆ. ವ್ಯಾಯಾಮಗಳನ್ನು ಪ್ರಾರಂಭಿಸುವ ಮೊದಲು ನೀ ಜಾಯಿಂಟ್ ವಾರ್ಮ್ ಅಪ್ ಮಾಡುವುದು ಮುಖ್ಯ. ಸ್ಟೇಷನರಿ ಆರ್ ಸಿಟ್ಟಿಂಗ್ ಮಾರ್ಚಸ್. ನಿಂತಲ್ಲೇ ಮಾರ್ಚ್ ಮಾಡಿ. ಅದರಿಂದ ನೋವಾಗುತ್ತಿದ್ದರೆ ಸಿಟ್ಟಿಂಗ್ ಮಾರ್ಚಸ್ ಮಾಡಿ. ಮೊಣಕಾಲುಗಳನ್ನು ಉತ್ತಮವಾಗಿ ತೊಡಗಿಸಿಕೊಂಡರೆ ಕೀಲುಗಳ ಮೇಲಿನ ಭಾರ ಕಡಿಮೆಯಾಗುತ್ತದೆ. ಪಾರ್ಷಿಯಲ್ ಲಂಜಸ್. ಒಂದು ಪಾದವನ್ನ ಮುಂದಿಟ್ಟು ನಿಲ್ಲಿ. ಈಗ ಅರ್ಧ ಭಾಗದಷ್ಟು ಕೆಳಗೆ ಹೋಗಿ. ಮುಂದಿನ ಮೊಣಕಾಲು ಸ್ವಲ್ಪ ಬಾಗಿದಂತೆ ಮತ್ತು ಹಿಂದಿನ ಮೊಣಕಾಲು ನೇರವಾಗಿರುವಂತೆ ನೋಡಿಕೊಳ್ಳಿ. ಇನ್ನೊಂದು ಬದಿಯಲ್ಲಿ ಇದನ್ನೇ ರಿಪೀಟ್ ಮಾಡಿ. ಮೊಣಕಾಲುಗಳು ಬಲವಾದ ನಂತರ ನೀವು ಫುಲ್ ಲಂಜಸ್ ಪ್ರಯತ್ನಿಸಬಹುದು. ಕ್ವಾರ್ಟರ್ ಸ್ಕ್ವಾಟ್ಸ್. ಈ ವ್ಯಾಯಾಮವು ನಿಮ್ಮ ಮೊಣಕಾಲುಗಳ ಮೇಲಿನ ಭಾರವನ್ನು ಕಡಿಮೆ ಮಾಡುತ್ತದೆ. ಸ್ಕ್ವಾಟಿಂಗ್ ಮಾಡುವಾಗ ಪೂರ್ಣ ಸ್ಕ್ವಾಟ್ಸ್ ನ ಕಾಲು ಭಾಗದಷ್ಟು ಡೀಪ್ಗೆ ಸೀಮಿತಗೊಳಿಸಿ ನಂತರ ಮೊದಲನೇ ಪೊಸಿಷನ್ಗೆ ಬನ್ನಿ. Chair sits. Squats ಮಾಡಲು ಸಾಧ್ಯವಾಗದಿದ್ದವರು ಚೇರ್ ಸಿಟ್ಸ್ ನ ಮಾಡಬಹುದು. ಕುಳಿತುಕೊಂಡ ಸ್ಥಾನದಲ್ಲಿ ನಿಮ್ಮ ಮೇಲಿನ ದೇಹವನ್ನ ಸ್ವಲ್ಪ ಮುಂದಕ್ಕೆ ವಾಲಿಸಿ ನಂತರ ನಿಲ್ಲಿಸಿ. ಇದು ಮೊಣಕಾಲುಗಳ ಮೇಲಿನ ಒತ್ತಡವನ್ನ ಗಮನಾರ್ಹವಾಗಿ ಕಡಿಮೆ ಮಾಡುತ್ತದೆ. LowImpact cycling. ಜಿಮ್ನಲ್ಲಿರುವಂತಹ ಸೈಕ್ಲಿಂಗ್ ಯಂತ್ರ ನಿಮಗೆ ಹಿಂದಕ್ಕೆ ವಾಲಲು ಸಹಾಯ ಮಾಡುತ್ತದೆ. ಪೆಡಲ್ಗಳು ಮುಂದಿನ ಸ್ಥಾನದಲ್ಲಿರುತ್ತದೆ. ಆದ್ದರಿಂದ ಪೆಡಲ್ ಮಾಡುವಾಗ ಮೊಣಕಾಲುಗಳ ಮೇಲೆ ಪರಿಣಾಮ ಕನಿಷ್ಠವಾಗಿರುತ್ತದೆ. ಕಾಫ್ ಟಿಬಿಯಾ ರೈಸಸ್. ಈ ವ್ಯಾಯಾಮಗಳು ಮೊಣಕಾಲು ನೋವು ಇರುವವರಿಗೆ ಅತ್ಯಗತ್ಯ. ಕಾಫ್ ರೈಸಸ್ ಮಾಡಲು ನಿಂತಿರುವಾಗ ನಿಮ್ಮ ಹಿಮ್ಮಡಿಗಳನ್ನ ಮೇಲಕ್ಕೆ ಮತ್ತು ಕೆಳಕ್ಕೆ ಸರಿಸಿ. ಟಿಬಿಯಾ ರೈಸಸ್ಗಾಗಿ ಗೋಡೆಯ ವಿರುದ್ಧ ವಾಲಿಕೊಳ್ಳಿ. ಕಾಲುಗಳನ್ನು ಸ್ವಲ್ಪ ಮುಂದೆ ಇರಿಸಿ ಮತ್ತು ನಿಮ್ಮ ಕಾಲ್ ಬೆರಳುಗಳನ್ನು ಮೇಲಕ್ಕೆತ್ತಿ. ಇದರಿಂದ ಭಾರವು ಹಿಮ್ಮಡಿಗಳ ಮೇಲೆ ಬೀಳುತ್ತದೆ. ಅವು ಮೊಣಕಾಲು ನೋವನ್ನು ಕಡಿಮೆ ಮಾಡುವುದರಲ್ಲಿ ನೇರ ಪರಿಣಾಮ ಬೀರುತ್ತದೆ. ಸ್ಟೇರ್ ವಾಕ್ಸ್ ಅಥವಾ ಇನ್ಕ್ಲೈನ್ ಟ್ರೆಡ್ಮಿಲ್. ಮೆಟ್ಟಿಲುಗಳನ್ನು ಹತ್ತುವುದು ಅಥವಾ ಇಳಿಯುವುದು ಪ್ರಯೋಜನಕಾರಿಯಾಗಿದ್ದರೂ ಮೊಣಕಾಲು ನೋವಿನ ಪ್ರಕಾರ ಮತ್ತು ತೀವ್ರತೆಯನ್ನು ಅವಲಂಬಿಸಿ ಇದನ್ನು ಶಿಫಾರಸು ಮಾಡಲಾಗುತ್ತದೆ. ಮೆಟ್ಟಿಲು ಹತ್ತುವುದು ಕೀಲುಗಳಿಗಿಂತ ಸ್ನಾಯುಗಳನ್ನು ಹೆಚ್ಚಾಗಿ ತೊಡಗಿಸುತ್ತದೆ. ಇದಕ್ಕೆ ಜಿಮ್ನ ಆಲ್ಟರ್ನೇಟ್ ಏನೆಂದರೆ ಇನ್ಕ್ಲೈನ್ ಟ್ರೆಡ್ಮಿಲ್ ಅಥವಾ ಇಳಿಜಾರು ನಡಿಗೆ. ಇದಕ್ಕೆ ವಿರುದ್ಧವಾಗಿ ನೀವು ಮೆಟ್ಟಿಲುಗಳನ್ನು ಇಳಿಯುವಾಗ ನಿಮ್ಮ ಕಾಲುಗಳು ನೇರವಾಗಿರುತ್ತದೆ ಮತ್ತು ಕೀಲುಗಳ ಮೇಲಿನ ಪರಿಣಾಮವನ್ನು ಹೆಚ್ಚಿಸುತ್ತದೆ. Isometric holds. Isometric ವ್ಯಾಯಾಮಗಳು ವಿವಿಧ ಸ್ನಾಯು ಗುಂಪುಗಳನ್ನು ಗುರಿಯಾಗಿಸುವ ಮೂಲಕ ಮೊಣಕಾಲು ಕೀಲುಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ ಎಂದು ಡಾಕ್ಟರ್ ಚೆಬ್ಬಿ ಹೇಳುತ್ತಾರೆ. ಮೊಣಕಾಲು ವಿಸ್ತರಣೆಗಳು, ಲೆಗ್ ರೈಸಸ್ ಮುಂತಾದ ಕೆಲವು ವ್ಯಾಯಾಮಗಳು ಕ್ವಾಡ್ರಿಸಿಪ್ಸ್ ಮತ್ತೆ ಹ್ಯಾಮ್ಸ್ಟ್ರಿಂಗ್ಗಳಂತಹ ನಿರ್ದಿಷ್ಟ ಸ್ನಾಯುಗಳ ಗುಂಪುಗಳನ್ನು ಬಲಪಡಿಸುತ್ತದೆ. ನೀವು ಈಗಷ್ಟೇ ಪ್ರಾರಂಭಿಸುತ್ತಿದ್ದರೆ ಈ ಸಲಹೆಗಳನ್ನ ಅನುಸರಿಸಲು ಮರೆಯಬೇಡಿ.
ಚಲನೆಗಳನ್ನ ನಿಧಾನವಾಗಿ ಮಾಡಿ. ನಿಮ್ಮ ಮೊಣಕಾಲುಗಳನ್ನ ಲಾಕ್ ಮಾಡಬೇಡಿ. ಭಂಗಿಯ ಮೇಲೆ ಗಮನವಿರಲಿ. ಕುಳಿತುಕೊಳ್ಳುವ ಸ್ಥಾನದಿಂದ ಏಳುವ ವ್ಯಾಯಾಮಗಳು ಅಂದರೆ ಚೇರ್ ಸಿಟ್ಸ್, ಟಿಬಿಯಾ ರೇಸಸ್ ಮತ್ತೆ ಪಾರ್ಷಿಯಲ್ ಲಂಜಸ್ ಇಂದ ಪ್ರಾರಂಭಿಸಿ. ಇವು ಸ್ಥಿರತೆ, ಶಕ್ತಿ ಮತ್ತು ನೋವು ನಿವಾರಣೆಗೆ ಉತ್ತಮವಾಗಿದೆ. ಚಲನೆಯನ್ನು ಸಂಪೂರ್ಣವಾಗಿ ನಿಲ್ಲಿಸುವುದರಿಂದ ಮೊಣಕಾಲಿನ ಆರೋಗ್ಯ ಇನ್ನಷ್ಟು ಹದಗೆಡಬಹುದು. ಇದರ ಬದಲಿಗೆ ನಿಧಾನವಾಗಿ ನಿಮ್ಮ ವ್ಯಾಯಾಮಗಳಿಗೆ ಹೊಂದಿಕೊಳ್ಳಿ. ನಿಮ್ಮ ಮೊಣಕಾಲುಗಳನ್ನು ಒಂದೊಂದೇ ಹೆಜ್ಜೆಯಾಗಿ ಬಲಪಡಿಸಿ.